Hi guys, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನೊಂದು ಸ್ವಲ್ಪ ಐಟಮ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಅವರ ಆಫೀಸ್ ಕಡೆಯಿಂದ ಕೊಟ್ಟಿರೋ ಗಿಫ್ಟ್, ಹಾಗೆ ನನಗೆ ಸಿಕ್ಕಿರೋವಂಥ ಸ್ವಲ್ಪ ಗಿಫ್ಟ್ ಅಂದರೆ ನನಗೆ ನನ್ನ ಫ್ಯಾಮಿಲಿ ಕೊಟ್ಟಿರೋ ಅಂಥ ವಸ್ತುಗಳು, ಇದೆಲ್ಲನೂ ಶೇರ್ ಮಾಡೋಣ ಅಂತ ಇದ್ದೀನಿ. ಯಾಕೆಂದರೆ ಅದನ್ನ ನಾನು ಓಪನ್ ಮಾಡೇ ನೋಡಿಲ್ಲ, ಹೇಗಿದ್ದಾವೆ ಏನು ಅಂತ. ಸೊ ಹಸ್ಬೆಂಡು ಕೊಟ್ಟಿರೋದು ಹಾಗೆ ನನಗೆ ಸಿಕ್ಕಿರೋದೆಲ್ಲ ಹಾಗೇ ಇಟ್ಟಿದ್ದೆ. ಸೊ ಇವತ್ತು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಓಪನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ಜನ, ಸಾರಿ, ತುಂಬ ಜನ ಅಲ್ಲ, ನನ್ನ ಫ್ರೆಂಡ್ಸ್ ಹಾಗೆ ಸ್ವಲ್ಪ ಗೊತ್ತಿರೋರು ನನಗೆ ಕೇಳ್ತಾ ಇದ್ರಿ, ನಾನು ಅಲ್ಲಿ ಹ್ಯಾಂಗ್ ಮಾಡಿದ್ದೀನಲ್ವ, ಅದು ಎಲ್ಲಿ ಬೈ ಮಾಡಿದ್ದು ಅಂತ. ಇದನ್ನು ಬಂದುಬಿಟ್ಟು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಇಲ್ಲಿ ನಾನು ಮನಿ ಪ್ಲ್ಯಾಂಟ್ನ ಇಟ್ಟಿದ್ದೆ, ಬಟ್ ಅದು ಡ್ರೈಯೂ ಆಗ್ತಾ ಇರಲಿಲ್ಲ, ಏನಿಲ್ಲ. ಬಟ್ ಅದು ಸ್ವಲ್ಪ ಇದಾಗಿತ್ತು, ಅದನ್ನು ನಾನು ಬಿಸಿಲಿಗೆ ಇಟ್ಟಿದ್ದೀನಿ. ಇಲ್ಲಿ ಆರ್ಟಿಫಿಷಿಯಲ್ದು ಪಾಟ್ನ ಇಟ್ಟಿದ್ದೀನಿ ಅಷ್ಟೇ. ಇವಾಗ ನಾನು ಫಸ್ಟು ತೋರಿಸ್ತಾ ಇರೋವಂಥ ಒಂದು ವಸ್ತು ಏನಂದರೆ ಲಂಚ್ ಬಾಕ್ಸ್. ನನ್ನ ಮಗನಿಗೆ ನಾನು ಸುಮಾರು ಅವನು ಸ್ಕೂಲಿಗೆ ಸೇರ್ಕೋತಾ ಇದ್ದಾನೆ ಅಂದ ತಕ್ಷಣವೇ ನಾನು ಒಂದು ಎರಡು ಮೂರು ಲಂಚ್ ಬಾಕ್ಸ್ನ ತೊಗೊಂಡಿದ್ದೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇಷ್ಟು ಬಾಕ್ಸ್ನ ಇವತ್ತು ನಾನು ಓಪನ್ ಮಾಡೋಣ ನಿಮ್ಮ ಮುಂದೆ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ನಿಮಗೂ ಕೂಡ ತೋರಿಸ್ತೀನಿ. ಆ್ಯಂಡ್ ಇವಾಗ ನಾನು ಫಸ್ಟು ಲಂಚ್ ಬಾಕ್ಸ್ನ ತೋರಿಸ್ತೀನಿ. ಇದನ್ನು ನಾನು ಮೈಸೂರಲ್ಲಿ ನನ್ನ ಮಗನಿಗೆ ಜೀಪ್ ಕೊಡ್ಸೋಕ್ಕೆ ಅಂತ ಹೋದಾಗ, ಸಾರಿ, ಲೈಟಿಂಗ್ಸ್ ನೋಡೋಕ್ಕೆ ಅಂತ ಹೋದಾಗ ಅವನಿಗೆ ಜೀಪ್ ಕೊಡಿಸ್ಬೇಕು ಅನ್ನೋದು ತುಂಬ ದಿನದಿಂದ ಪ್ಲ್ಯಾನಿಂಗ್ ಇತ್ತು. ಸೊ ಆವತ್ತು ಅಮ್ಮ ಕೂಡ ಇದ್ದರು, ಅಮ್ಮನೇ ಕೊಡಿಸಿದ್ದು ಜೀಪ್ನ ಅವನಿಗೆ. ಸೊ ನಾವು ಅಲ್ಲಿ ಒಂದು ಮಾಲ್ಗೆ ಹೋಗಿದ್ವಿ. ಅಂದರೆ ನನಗೆ ಅದು ಕರೆಕ್ಟಾಗಿ ಗೊತ್ತಿಲ್ಲ, ಮಾಲ್ ನೇಮ್ ನೋಡೋಕ್ಕೆ ಹೋಗಲಿಲ್ಲ. ಸೊ ಆ ಮಾಲಲ್ಲಿ ನಾನು ಸ್ವಲ್ಪ ಗ್ರಾಸರೀಸ್ ತೊಗೊಂಡೆ. ಹಾಗೆ ನನ್ನ ಮಗನಿಗೆ ಅಲ್ಲೇ ಜೀಪ್ ಬೈ ಮಾಡಿದ್ವಿ. ಹಾಗೆಯೇ ಇದೊಂದು ಬಾಕ್ಸ್ನು ಕೂಡ ತೊಗೊಂಡೆ. ಪ್ಲಾಸ್ಟಿಕ್ ಯೂಸ್ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ, ಬಟ್ ಇದು ಏನು ಪ್ರಾಬ್ಲಮ್ ಇಲ್ಲ. ಸೊ ಯೂಸ್ ಮಾಡ್ಬೋದು. ಅಂದರೆ ಬಿಸಿ ಊಟನ ಹಾಕೋದ್ರಿಂದ ಸ್ವಲ್ಪ ಎಫೆಕ್ಟ್ ಆಗುತ್ತೆ. ಸೊ ಸ್ವಲ್ಪ ತಣ್ಣಗಾದ ಮೇಲೆ ಹಾಕಿದ್ರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಸೊ ನನಗೆ ಇದು ಇಷ್ಟ ಆಯಿತು. ಅಂದರೆ ಈ ಚಪಾತಿ, ದೋಸೆ, ಪೂರಿ, ಇಡ್ಲಿ ಈ ಥರ ಐಟಮ್ಸ್ನ ಹಾಕೋದಕ್ಕೆ ಅವನು ಎರಡು ಬಾಕ್ಸ್ನ ಕ್ಯಾರಿ ಮಾಡೋದು ಕಷ್ಟ ಆಗುತ್ತಲ್ವ. ಸೊ 2 ಇನ್ 1 ಥರ ಇದು. ಸೊ ಎರಡು ಬಾಕ್ಸ್ ಇದೆ, ಒಂದಕ್ಕೆ ಪಲ್ಯ ಅಥವಾ ಏನಾದರೂ ಸೈಡ್ಸ್ ಹಾಕ್ಕೋಬೋದು, ಹಾಗೆ ಇನ್ನೊಂದಕ್ಕೆ ದೋಸೆ, ಚಪಾತಿ, ಪೂರಿ ಈ ಥರ ಆ್ಯಡ್ ಮಾಡ್ಕೋಬೋದು. ಹಾಗೆಯೇ ಎರಡಕ್ಕೂ ಕೂಡ ಒಂದೊಂದು ಮೇಲ್ಗಡೆ ಕ್ಯಾಪ್ನ ಕೊಟ್ಟಿದ್ದಾರೆ.
ಎಲ್ಲೂ ಒಂಚೂರು ಏನು ಲೀಕ್ ಆಗಬಾರ್ದು ಆ ಥರ. ಸೊ ಬಾಕ್ಸ್ ನನಗೆ ಇಷ್ಟ ಆಯಿತು. ಸೊ ಇದು ಬಂದುಬಿಟ್ಟು 150 ರುಪೀಸ್ ಅಷ್ಟೇ, ಆಫರ್ ಇತ್ತು.
ಆ್ಯಂಡ್ ಇದಾದಮೇಲೆ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತೀನಿ ಪ್ರಾಡಕ್ಟು.
ಸೊ ಒಂದು ತೊಗೊಂಡೆ ಅಷ್ಟೇ. ಬಟ್ ನಾನು ಇನ್ನೂ ಅದನ್ನು ಯೂಸೇ ಮಾಡಿಲ್ಲ, ಸುಮ್ಮನೆ ತೊಗೊಂಡು ಹಂಗೆ ಇಟ್ಟಿದ್ದೀನಿ.
ಆ್ಯಂಡ್ ಇದು ಬಂದುಬಿಟ್ಟು ವೆಜಿಟೇಬಲ್ ಚಾಪರ್ ನೋಡ್ತಾ ಇರ್ಬೋದು.
ಆ್ಯಂಡ್ ಬೇರೆ ಅವನಿಗೆ ಸ್ಟೀಲ್ದನ್ನೇ ಕೊಡ್ತಾಯಿದ್ದೀನಿ ಇವಾಗ. ಅದಾದಮೇಲೆ ಇಲ್ಲಿ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ವೆಜಿಟೇಬಲ್ ಚಾಪರು.
ಸೊ ಇದು ವೆಜಿಟೇಬಲ್ ಚಾಪರ್. ಇದು ನನಗೆ ನನ್ನ ಕೊಟ್ಟಿದ್ದು, ಅವರು ಊರಿಗೆ ಬಂದಿದ್ದರು, ಅವರು ವಾಪಸ್ ಈಗ ಊರಿಗೆ ಬರೋಕ್ಕೆ ಹೋದಾಗ ಅವರು ತರಿಸ್ಕೊಂಡಿದ್ರಂತೆ ಇದನ್ನು.
ಅಂದರೆ ಇದು ನನಗೆ ನನ್ನ ನಾದಿನಿ ಕೊಟ್ಟಿದ್ದು. ಅವರು ತೊಗೊಂಡಿದ್ರಂತೆ ಚಂದನ, ಅವ್ರು ತೊಗೊಂಡು ಯೂಸ್ ಮಾಡಿಲ್ಲ, ನನಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಊರಿಗೆ ಹೋದಾಗ ಅವರು ಕೊಟ್ಟರು ಇದನ್ನು.
ಬಟ್ ಅವರು ಯೂಸ್ ಮಾಡಿರಲಿಲ್ಲ, ಹಾಗೇ ಇಟ್ಟಿದ್ದರು. ಸೊ ನಾನು ಯೂಸ್ ಮಾಡ್ತೀನಿ ಅಂದ್ಬಿಟ್ಟು ನನಗೆ ಕೊಟ್ಟರು, ಬಟ್ ನಾನು ಯೂಸ್ ಮಾಡೇ ಇಲ್ಲ.
ಬಟ್ ಅವ್ರು ಕೊಟ್ಟಿದ್ದಿನಿಂದ ನಾನು ಓಪನ್ ಕೂಡ ಮಾಡಿ ನೋಡಿಲ್ಲ, ನಾನು ಯೂಸು ಕೂಡ ಮಾಡಿಲ್ಲ ಇದನ್ನು.
ಸೊ ಈ ಥರ ಇದೆ ಬಾಕ್ಸು,
ಸೊ ಯೂಸ್ ಮಾಡಿದ್ರೆ ಅದರದ್ದು ರಿವ್ಯೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು.
ತುಂಬ ಚೆನ್ನಾಗಿದೆ. ಆ್ಯಂಡ್ ಪುಷ್ ಕೊಟ್ಟಿದ್ದಾರೆ, ಪುಷ್ ಮಾಡೋಕ್ಕೆ.
ಆ್ಯಂಡ್ ಕ್ವಾಲಿಟಿ ಅಂತೂ ನಂಗೆ ತುಂಬಾ ಇಷ್ಟ ಆಯಿತು.
ನಿಮಗೆ ತೋರಿಸ್ತೀನಿ
ಸೊ ನಾನು ನಿಮಗೆ ಇವಾಗ ತೋರಿಸ್ತೀನಿ.
ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಬೋದು.
ಇದು ಬಂದುಬಿಟ್ಟು ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ತರಕಾರಿಗಳನ್ನ ಕಟ್ ಮಾಡ್ಕೋಬೋದು.
ಫ್ರೆಂಚ್ ಫ್ರೈಸ್ ಎಲ್ಲ ಮಾಡೋದಕ್ಕೆ ಆಲೂಗೆಡ್ಡೆನೆಲ್ಲ ಇದರಲ್ಲಿ ಇಟ್ಟು ಕಟ್ ಮಾಡಿದ್ರೆ ಒಳ್ಳೆ ಶೇಪ್ ಬರುತ್ತೆ.
ಹಾಗೆಯೇ ಫ್ರೆಂಚ್ ಫ್ರೈಸ್ನು ಕೂಡ ಇದರಲ್ಲಿ ಮಾಡ್ಕೊಬೋದು. ಆಲೂಗೆಡ್ಡೆದು ಸಿಪ್ಪೆ ಎಲ್ಲ ನೀಟಾಗಿ ತೆಗೆದು ಕಟ್ ಮಾಡಿಕೊಂಡ್ರೆ ಒಳ್ಳೆ ಶೇಪ್ ಬರುತ್ತೆ.
ಫ್ರೆಂಚ್ ಫ್ರೈ ಮಾಡೋದಕ್ಕೆಲ್ಲ ಯೂಸ್ ಆಗುತ್ತೆ. ಆ್ಯಂಡ್ ಇಲ್ಲಿ ಬ್ಯಾಕ್ ಸೈಡ್ ಕೂಡ ಈ ಥರ ಕೊಟ್ಟಿರ್ತಾರೆ.
ಹಾಗೆಯೇ ಈ ಥರ ಇಲ್ಲಿ
ಸೊ ಇದು ಪ್ರೆಸ್ ಮಾಡಿದಾಗ ಶೇಪ್
ಬ್ಲೆಂಡರ್ ಕೊಟ್ಟಿದ್ದಾರೆ. ಅಂದರೆ ಅದು ತರಕಾರಿನ ಇಟ್ಟು ಕ್ಲೋಸ್ ಮಾಡಿ ಮೇಲ್ಗಡೆ ಪ್ರೆಸ್ ಬಟನ್ ಕೊಟ್ಟಿದ್ದಾರೆ. ಅದನ್ನು ಪ್ರೆಸ್ ಮಾಡಿದ್ರೆ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ತರಕಾರಿಗಳು ಕಟ್ಟಾಗುತ್ತೆ.
ಇಷ್ಟ ಇದೆ ಅಂತ ಹೇಳ್ಬೋದು.
ಹಾಗೆಯೇ ಇಲ್ಲಿ ಒಂದು 4-5 ಆಪ್ಷನ್ ಕೊಟ್ಟಿದ್ದಾರೆ ತರಕಾರಿ ಕಟ್ ಮಾಡ್ಕೊಳ್ಳೋದಕ್ಕೆ.
ಸೊ ಇದು ಬಂದುಬಿಟ್ಟು ರೆಡ್ ಕಲರ್ದು ಬರುತ್ತೆ. ಇದು ಸೌತೆಕಾಯಿ ಹುರಿಯೋದು. ಸೊ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ.
ಇದು ಬಂದ್ಬಿಟ್ಟು ನಿಮಗೆಲ್ಲ ಗೊತ್ತೇ ಇರುತ್ತಲ್ವ, ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಯಾವುದೇ ತರಕಾರಿದು ಸಿಪ್ಪೆ ಕೂಡ ಇದರಲ್ಲಿ ತೆಗಿಬೋದು.
ನೋಡ್ತಾ ಇರ್ಬೋದು. ಪಲಾವ್ ಏನಾದರೂ ಮಾಡುವಾಗ ಬೀನ್ಸ್, ಕ್ಯಾರೋಟ್ ಮತ್ತು ಗೆಡ್ಡೆ ಕೋಸು ಆಗಿರಲಿ,
ಸೊ ಅದಾದಮೇಲೆ ಇದು ಬಂದ್ಬಿಟ್ಟು ಸ್ವಲ್ಪ ಸ್ಮಾಲ್ ಸೈಜ್ ಇದೆ. ಈ ಪಲಾವೆಲ್ಲ ಮಾಡಬೇಕು ಅಂದಾಗ ಅಥವಾ ತರಕಾರಿ ಸಾಂಬಾರು ಈ ಥರ ಎಲ್ಲ ಮಾಡುವಾಗ ನಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇಲ್ಲಿ ಕಟ್ ಮಾಡ್ಕೊಬೋದು ನಾವು.
ಆಲೂಗೆಡ್ಡೆ ಇದನ್ನೆಲ್ಲನೂ ಕೂಡ ಇದರಲ್ಲಿ ಕಟ್ ಮಾಡ್ಬೋದು. ಶೇಪ್ ಕೂಡ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಸ್ಮಾಲ್ ಸೈಜ್ ಕೂಡ ನೋಡ್ತಾ ಇರ್ಬೋದು.
ಸೊ ನಾನು ಇನ್ನೂ ಟ್ರೈ ಮಾಡಿಲ್ಲ, ಸೊ ಹಾಗೆಯೇ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ.
ಸೊ ಇದರಲ್ಲಿ.
ನಾನು ಇದರಲ್ಲಿ ತರಕಾರಿ ಎಲ್ಲ ಕಟ್ ಮಾಡಿದಾಗ ನಾನು ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ನೀವು ನೋಡ್ತಾ ಇರ್ಬೋದು, ಚಿಪ್ಸ್ ಎಲ್ಲ ಮಾಡ್ತೀವಲ್ವ, ಈ ಆಲೂಗಡ್ಡೆ ಚಿಪ್ಸ್, ಬಾಳೆಕಾಯಿ ಚಿಪ್ಸ್ ಅಥವಾ ಹಾಗಲಕಾಯಿ ಚಿಪ್ಸು ಮಾಡುವಾಗ ಇದ್ರ ಸಹಾಯದಿಂದ ಮಾಡ್ಕೊಬೋದು. ಸೊ ಎರಡು ಕೊಟ್ಟಿದ್ದಾರೆ. ಸೊ ಟ್ರೈ ಮಾಡಿದಾಗ ಗೊತ್ತಾಗುತ್ತೆ ಯಾವ ಥರ ಬರುತ್ತೆ ಅಂತ. ಆವಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ನನಗೆ ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು, ಯಾಕೆಂದರೆ ತುಂಬ ಗಟ್ಟಿ ಇದೆ. ಸೊ ಯೂಸ್ ಮಾಡ್ಬೋದು. ಸೊ ಆದಷ್ಟು ಬೇಗ ಯೂಸ್ ಮಾಡ್ತೀನಿ, ಮಾಡಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಅಂದರೆ ಬೆಳಗ್ಗೆ ಹೊತ್ತು ಸ್ವಲ್ಪ ಗಡಿಬಿಡಿಲೇ ಇರೋದ್ರಿಂದ ಇದನ್ನು ತಗೊಂಡು ಕಟ್ ಮಾಡಿಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇರಲ್ವಲ್ಲ, ಅದರಿಂದ ನಾನು ಇನ್ನೂ ಯೂಸ್ ಮಾಡಿಲ್ಲ. ಸೊ ನೆಕ್ಸ್ಟ್ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಇದನ್ನು ಯೂಸ್ ಮಾಡ್ತೀನಿ. ತರಕಾರಿ ಎಲ್ಲ ಕಟ್ ಮಾಡಿದ್ರೆ ಅದೆಲ್ಲ ಬಂದು ಇಲ್ಲಿ ಸ್ಟೋರ್ ಆಗುತ್ತೆ. ಸೊ ಇದು ಕೂಡ ಚೆನ್ನಾಗಿದೆ, ನನಗೆ ಇದು ಕೂಡ ಸಿಕ್ಕಾಪಟ್ಟೆ ಕ್ವಾಲಿಟಿ ಇಷ್ಟ ಆಯಿತು ನನಗೆ. ಸೊ ಯೂಸ್ ಮಾಡಿದ್ಮೇಲೆ ಹೇಳಿದ್ನಲ್ಲ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದು ಪ್ರೈಸು ಆನ್ಲೈನಲ್ಲೆಲ್ಲ 1500, 1000 ಆ ಥರ ಇದೆ. ಬಟ್ ಇಲ್ಲಿ ರೇಟ್ ಬಂದುಬಿಟ್ಟು 749 ರುಪೀಸ್ ಇದೆ. ಸೊ ನನ್ನ ಹಸ್ಬೆಂಡ್ ಸಿಸ್ಟರು ತರಿಸ್ಕೊಂಡಿದ್ರು, ಬಟ್ ಅವ್ರು ಯೂಸ್ ಮಾಡಿರಲಿಲ್ಲ. ನನಗೆ ಯೂಸ್ ಆಗುತ್ತೆ ಅಂತ ಅವತ್ತು ಊರಿಗೆ ಹೋದಾಗ ಕೊಟ್ಟಿದ್ದರು. ಬಟ್ ನಾನು ಇನ್ನೂ ಯೂಸ್ ಮಾಡಿಲ್ಲ, ಹಾಗೇ ಇಟ್ಟಿದ್ದೀನಿ. ಸೊ ಯೂಸ್ ಮಾಡಬೇಕು, ವೆರಿ ಸೂನ್ ಯೂಸ್ನ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಸೊ ರೇಟ್ ನೀವು ನೋಡ್ತಾ ಇರ್ಬೋದು, 749 ರುಪೀಸ್ ಇದೆ. ಆ್ಯಂಡ್ ಪರವಾಗಿಲ್ಲ, ಪ್ರೈಸ್ ಕಮ್ಮಿಯಾಗೇ ಇದೆ. ಅಂದರೆ ಬೇರೆ ಕಡೆ ಆನ್ಲೈನಲ್ಲೆಲ್ಲ ಹೋಲಿಸ್ಕೊಂಡ್ರೆ ಕಮ್ಮಿಗೇ ಇದೆ. ಅವರು ಆನ್ಲೈನಲ್ಲೇ ತರಿಸ್ಕೊಂಡಿರೋದು ಕೂಡ ಇದು. ಸೊ ನೋಡೋಣ. ಸೊ ನನ್ನ ನೆಕ್ಸ್ಟ್ ಪ್ರಾಡಕ್ಟ್ ಬಂದುಬಿಟ್ಟು ಬಾಕ್ಸ್, ಸಾರಿ ಬಾಕ್ಸ್ ಅಲ್ಲ, ಇದು ಬಂದುಬಿಟ್ಟು ನನ್ನ ಹಸ್ಬೆಂಡ್ಗೆ ಲಾಸ್ಟ್ ಇಯರ್ ದೀಪಾವಳಿಲಿ ಕೊಟ್ಟಿರೋಂಥ ಗಿಫ್ಟ್ ಆಫೀಸ್ ಕಡೆಯಿಂದ. ಅಂದರೆ ಪ್ರತಿ ವರ್ಷವೂ ಕೂಡ ಈಗ ದೀಪಾವಳಿ ಟೈಮಲ್ಲಿ ಈ ವರ್ಕರ್ಸ್ಗಳಿಗೆ ಬೋನಸ್ ಅಂತ ಎಲ್ಲ ಕೊಡ್ತಾಯಿರ್ತಾರಲ್ವ, ಬಟ್ ಇವ್ರಿಗೆ ಆ ಥರ ಎಲ್ಲ ಕೊಡೋಲ್ಲ. ಈ ಥರ ಮನೆಗೆ ಯೂಸ್ ಆಗುವಂಥ ಐಟಮ್ಸ್ನ ಗಿಫ್ಟಾಗಿ ಕೊಡ್ತಿರ್ತಾರೆ. ಸೊ ಲಾಸ್ಟ್ ಇಯರು ಅವ್ರಿಗೆ ಇದನ್ನು ಗಿಫ್ಟಾಗಿ ಕೊಟ್ಟಿದ್ದರು. ಸೊ ನಾನು ನಿಜವಾಗ್ಲೂ ಹೇಳ್ತೀನಿ, ಓಪನೇ ಮಾಡಿ ನೋಡಿಲ್ಲ ನಾನು. ತೋರಿಸ್ತೀನಿ ಅದು ಹೇಗಿದೆ ಅಂತ. ಇದು ಪ್ರೆಸ್ಟೀಜ್ ಕಂಪ್ನಿದು. ಸೊ ವಾವ್, ಫೈನಲಿ ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಕ್ವಾಲಿಟಿ ಮಾತ್ರ ಹೇಳೋ ಹಾಗೆ ಎಲ್ಲ ಅಷ್ಟು ಚೆನ್ನಾಗಿದೆ. ಆ್ಯಂಡ್ ಇದ್ರದ್ದು ಮೇಲ್ಗಡೆ ಮುಚ್ಚೋದು ಬಂದ್ಬಿಟ್ಟು ಗ್ಲಾಸಲ್ಲಿರೋದು. ಸೊ ಇದೇ ರೀಸನ್ಗೆ ನಾನು ಇದನ್ನು ಯಾವುದು ಯೂಸ್ ಮಾಡಿಲ್ಲ, because ನಮ್ಮ ಮನೆಯಲ್ಲಿ ಗ್ಲಾಸ್ ಐಟಮ್ ಇಟ್ಟರೆ ಅದು ಬ್ರೇಕ್ ಆಗೋ ಚಾನ್ಸಸ್ ತುಂಬಾ ಇದೆ. ನನ್ನ ಮಗ ಇರ್ಬೋದು ಆ್ಯಂಡ್ ನನ್ನ ಹಸ್ಬೆಂಡ್ ಇರ್ಬೋದು, ನಮ್ಮ ಅತ್ತೆ ಮಾವ ಇರ್ಬೋದು, ಸಮ್ಟೈಮ್ಸ್ ಕೆಲವ್ರು ಗಡಿಬಿಡಿಲಿದ್ದಾಗ ಬಂದು ಸಡನ್ನಾಗಿ ತೆಗೀತು ಅಂತ ಹೇಳಿದ್ರೆ ಅಥವಾ ಬ್ಯಾಲೆನ್ಸ್ ತಪ್ಪಿತು ಅಂದರೆ ಒಡೆದೋಗ್ಬಿಡುತ್ತೆ. ನನಗೆ ಒಂದು ಆ ಒಳ್ಳೆ ಐಟಮ್ಸ್ನ ಹಾಳು ಮಾಡೋದು ನಂಗೆ ಇಷ್ಟನೇ ಇಲ್ಲ. ಸೊ ಅದಕ್ಕೆ ನಾನು ಯೂಸೇ ಮಾಡಿಲ್ಲ. ಇನ್ನೂ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ನಾನು ಏನಾದರೂ ರೆಸಿಪಿನ ಮಾಡಿದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ಈ ಚಿತ್ರಾನ್ನ, ಪುಳಿಯೋಗರೆ, ಉಪ್ಪಿಟ್ಟು ಈ ಥರ ಐಟಮ್ಸ್ ಎಲ್ಲ ಮಾಡಿದಾಗ ಇದರಲ್ಲಿ ಮಾಡ್ಬೋದು, ನಾರ್ಮಲಾಗಿ ಚೆನ್ನಾಗಿರುತ್ತೆ. ಹಾಗೆ ಕ್ಲೋಸ್ ಕೂಡ ಮಾಡ್ಕೋಬೋದು. ಆ್ಯಂಡ್ ಅದೇ ಸ್ವಲ್ಪ ಹುಷಾರಾಗಿ ಜೋಪಾನವಾಗಿ ನೋಡಿಕೊಂಡ್ರೆ ತುಂಬ ದಿನ ಬಾಳಿಕೆ ಬರುತ್ತೆ. ಸೊ ಇದೇ ರೀಸನ್ಗೆ ನಮ್ಮ ಮನೇಲಿ ಸ್ವಲ್ಪ ಗಡಿಬಿಡಿ, ಆಮೇಲೆ ಅವರೆಲ್ಲರಿಗಿಂತ ನಾನೇ ಸ್ವಲ್ಪ ಗಡಿಬಿಡಿ. ಬೆಳಗ್ಗೆ ಹೊತ್ತು ಗಡಿಬಿಡಿಲೇ ತಿಂಡಿ ಆಗಿರ್ಬೋದು, ಅವ್ನ ಬಾಕ್ಸ್ ಪ್ಯಾಕಿಂಗ್ ಆಗಿರ್ಬೋದು, ಅವನ್ನ ರೆಡಿ ಮಾಡೋ ಗಡಿಬಿಡಿಲಿ ನಾನೇ ಒಡೆದಾಕ್ಬಿಡ್ಬೋದು. ಅದರಿಂದ ನಾನು ಅದನ್ನು ಹಾಳು ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ರೀಸನ್ಗೆ ಅದನ್ನು ಹಾಗೇ ಇಟ್ಟಿದ್ದೀನಿ, ಯೂಸ್ ಮಾಡಬೇಕು. ಸೊ ನೋಡೋಣ, ನನಗೆ ಇನ್ನೂ ಐಡಿಯಾಸ್ ಇದೆ ಮನೆಗೆ, ಡೈನಿಂಗ್ ಟೇಬಲ್ ಆಗಿರ್ಬೋದು, ಸ್ವಲ್ಪ ಚಿಕ್ಕ ಪುಟ್ಟ ಐಡಿಯಾಸ್ ಇದೆ, ಅದನ್ನೆಲ್ಲ ತಂದಾಗ ಯೂಸ್ ಮಾಡಬೇಕು ಅಂದ್ಕೊಂಡು ಹಾಗೇ ಇಟ್ಕೊಂಡಿದ್ದೀನಿ. ಸೊ ಯೂಸ್ ಮಾಡಿದಾಗ ಇದ್ರದ್ದು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದುಬಿಟ್ಟು 1500 ಮೇಲೇ ಇದೆ. ಇದು ಪ್ರೆಸ್ಟೀಜ್ ಕಂಪ್ನಿ. ಪ್ರೆಸ್ಟೀಜ್ ಕಂಪ್ನಿ ಅಂದಮೇಲೆ ರೇಟ್ ಜಾಸ್ತಿ ಇದ್ದೇ ಇರುತ್ತಲ್ವ. ಸೊ ಅಷ್ಟಿದೆ. ಇದು ಲಾಸ್ಟ್ ಇಯರ್ ದೀಪಾವಳಿಗೆ ನನ್ನ ಹಸ್ಬೆಂಡು ಕೊಟ್ಟಿರೋವಂಥ ಗಿಫ್ಟ್. ಸೊ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ಆ್ಯಂಡ್ ಇನ್ನೂ ಕೆಲವರು ವೀಡಿಯೋಸ್ನ ನೋಡಿ ಸಬ್ಸ್ಕ್ರೈಬ್ ಮಾಡದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಇದನ್ನು ಸ್ವಲ್ಪ ಕ್ಲೋಸ್ ಮಾಡೋದಕ್ಕೆ ಸ್ವಲ್ಪ ಕಷ್ಟನೇ ಆಯಿತು. ಸೊ ಫೈನಲಿ ಕ್ಲೋಸ್ ಮಾಡಿ ಇವಾಗ ಇಡ್ತಾಯಿದ್ದೀನಿ. ಇದ್ರದ್ದು ಪ್ರೈಸ್ ನೋಡಿ 1700 ರುಪೀಸ್ ಇದೆ. ಸೊ ಇಷ್ಟು ದುಡ್ಡು ಕೊಟ್ಟು ಹಾಳು ಮಾಡೋದು ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಅಲ್ವಾ, ಆದ್ದರಿಂದ ಅಷ್ಟೇ. ಇದು ಕೂಡ ಆಫೀಸಲ್ಲೇ ಕೊಟ್ಟಿರೋದು, ಏನು ಅಂತ ಲಾಸ್ಟಿಗೆ ತೋರಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ ಈ ಇಯರ್ ದೀಪಾವಳಿಗೆ ನಮ್ಮ ಹಸ್ಬೆಂಡ್ ಆಫೀಸ್ ಕಡೆಯಿಂದ ಕೊಟ್ಟಿರೋ gift same to same, but ಸ್ವಲ್ಪ ಅದು ಸ್ಮಾಲ್ ಸೈಜ್, ಇದು ಸ್ವಲ್ಪ ದೊಡ್ಡ ಸೈಜು. ತೋರಿಸ್ತೀನಿ ಇದು ಏನು ಅಂತ. ಆ್ಯಂಡ್ ಇದರಲ್ಲಿ ನಾವು ರೈಸ್ ಆಗಿರ್ಬೋದು ಅಥವಾ ಈ ಪಲಾವ್ ಅದೆಲ್ಲ ಮಾಡ್ಕೊಬೋದು. ಜಾಸ್ತಿ ಕ್ವಾಂಟಿಟೀಲಿ ಮಾಡ್ತೀನಿ ಅಂತಂದರೆ ಈ ಪಾತ್ರೆ ತುಂಬಾ ಯೂಸ್ ಆಗುತ್ತೆ ಇದು. ನನಗಂತೂ ತುಂಬಾ ಖುಷಿ ಈ ಥರ ಪಾತ್ರೆಗಳೆಲ್ಲ ಇದ್ದರೆ. ಆ್ಯಂಡ್ ನನಗೆ ಕಿಚನಲ್ಲಿ ಇವೆಲ್ಲನೂ ಇಟ್ಕೋಬೇಕು ಅಂತ ಆಸೆ. ಹೇಳಿದ್ನಲ್ವ, ನನ್ನ ಸ್ವಲ್ಪ ಗಡಿಬಿಡಿಲಿ ಇರೋದ್ರಿಂದ, ನನ್ನ ಮಗ ಇರೋದ್ರಿಂದ ಎಲ್ಲ ಹಾಳಾಗ್ಬಿಡುತ್ತೆ ಅನ್ನೋ ರೀಸನ್ಗೆ ನಾನು ಇನ್ನೂ ಇದನ್ನು ನಾನು ಜೋಡಿಸ್ಕೊಂಡಿಲ್ಲ. ನೋಡೋಣ, ಐಡಿಯಾ ಮಾಡಿ ಕಿಚನ್ದು ಒಂದು ಟೂರ್ ಮಾಡೋಣ ಅಂತ ಇದ್ದೀನಿ. ಸೊ ಅದ್ರದ್ದು ಸ್ವಲ್ಪ ಮೇಕ್ ಓವರ್ ಇದೆ, ಅದನ್ನು ಮಾಡಿಬಿಟ್ಟು ಆವಾಗ ಇದನ್ನು ಯೂಸ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ತುಂಬ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ, ಗ್ಲಾಸ್ ಎಲ್ಲೂ ಕೂಡ ಬ್ರೇಕ್ ಆಗಬಾರ್ದು ಆ ಥರ ಕವರ್ ಮಾಡಿದರು. ಸೊ ಇವಾಗ ನಾನು ನಿಮ್ಗೆ ತೋರಿಸ್ತೀನಿ ಪಾತ್ರೆ ಹೇಗಿದೆ ಅಂತ. ಸೊ ನೋಡಿ, ವಾವ್, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಲ್ವಾ. ನನಗಂತೂ ನಿಜವಾಗ್ಲೂ ತುಂಬ ಇಷ್ಟ ಆಯಿತು.
ಕ್ವಾಲಿಟಿ ಬಗ್ಗೆ ಮಾತಾಡೋಗೆ ಇಲ್ಲ. ಪ್ರೆಸ್ಟೀಜ್ ಕಂಪ್ನಿದು ಅಂದರೆ ಮೊದಲಾಗಿ ಎಲ್ರಿಗೂ ಕೂಡ, ಅಂದರೆ ಆಲ್ಮೋಸ್ಟ್ ಎಲ್ಲ ಲೇಡೀಸ್ಗೂ ಕೂಡ ಅದು ಇಷ್ಟ ಇರುತ್ತೆ ಆ ಕಂಪ್ನಿದು. ಕುಕ್ಕರ್ಸ್ ಆಗಿರ್ಬೋದು, ಮಿಕ್ಸಿ ಆಗಿರ್ಬೋದು, ಈ ಥರ ಈ ಥರ ಕುಕ್ಕರ್ಸ್ಗಳಾಗಿರ್ಬೋದು, ಎಲ್ಲ ಕೂಡ ತುಂಬ ಲೇಡೀಸ್ಗಳಿಗೆ ಪ್ರೆಸ್ಟೀಜ್ ಕಂಪ್ನಿ ಅಂದ್ರೇ ಇಷ್ಟ ಇರುತ್ತೆ. ಸೊ ನನಗಂತೂ ನಿಜವಾಗ್ಲೂ ಕ್ವಾಲಿಟಿ ವೈಸ್ ಮಾತ್ರ ತುಂಬಾ ಇಷ್ಟ ಆಯಿತು. ಸೊ ಇದನ್ನು ಎಲ್ಲ ಈಗ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀನಿ ಐಟಮ್ಸ್ನ ಅಂದರೆ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಹಾಗೆಯೇ ನೀಟಾಗಿ ಕವರ್ ಮಾಡಿ ಕೂಡ ಇಡ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿದೆ. ಇದು ಹೇಗಿದೆ ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಇದ್ರ ಪ್ರೈಸ್ ಬಂದುಬಿಟ್ಟು 1800 ಅಂತ ಅನಿಸುತ್ತೆ. ಸೊ ಪ್ರೈಸ್ನ ನಾನು ತೋರಿಸ್ತಾ ಇದ್ದೀನಿ, ನಿಮಗೆ ಕಾಣಿಸ್ತಾ ಇದೆಯೋ ಇಲ್ಲೋ ಗೊತ್ತಿಲ್ಲ. ಪ್ರೈಸ್ ನೋಡಿ ಇಷ್ಟಿದೆ. ಸೊ 1800 ಮೇಲೇ ಇದೆ. ಸೊ ಇದು ಕೂಡ ಪ್ರೆಸ್ಟೀಜ್ ಅವ್ರ ಕಡೆ ಇದೇನೆ. ಆ್ಯಂಡ್ ಆಲ್ಮೋಸ್ಟ್ ನನ್ನ ಹಸ್ಬೆಂಡ್ಗೆ ಪ್ರತಿ ವರ್ಷವೂ ಸಹ ಆಫೀಸಲ್ಲಿ ಕೊಡೋವಂಥದ್ದು ಪ್ರೆಸ್ಟೀಜ್ ಅವ್ರದ್ದೇ ಆಗಿರುತ್ತೆ. ಸೊ ಈಗ ಇದನ್ನು ಫೋಲ್ಡ್ ಮಾಡಿ ಮತ್ತೆ ಅದೇ ಥರ ಸೇಫ್ಟಿಯಾಗಿ ಇಟ್ಬಿಡೋಣ, because ಎಲ್ಲೂ ಕೂಡ ಬ್ರೇಕ್ ಆಗಬಾರ್ದಲ್ವ. ನಾನಂತೂ ಏನೂ ಕೂಡ ಹಾಳು ಮಾಡಲ್ಲ, ಈ ಥರ ವಸ್ತುಗಳಾದರೆ ತುಂಬ ಸೇಫ್ಟಿಯಾಗಿ ಇಟ್ಟಿರ್ತೀನಿ ನಾನು. ಸೊ ಆಲ್ಮೋಸ್ಟು 1 ಇಯರ್ ಆಗಿದೆ ಕೊಟ್ಟು, ನಾನು ನಿಮಗೆ ತೋರಿಸಿದ್ನಲ್ವ ಈ ಇದಕ್ಕಿಂತ ಮುಂಚೆ, ಅದನ್ನು ಕೊಟ್ಟು 1 ಇಯರ್ ಆಗಿದೆ. ಅದನ್ನು ನಾನು ಅಷ್ಟೊಂದು ಹುಷಾರಾಗಿಟ್ಟಿದ್ದೀನಿ. ಸೊ ನನಗೆ ಈ ಥರ ಐಟಮ್ಸ್ನ ಹಾಳು ಮಾಡೋಕ್ಕೆ ಇಷ್ಟ ಇರಲ್ಲ, ಅಷ್ಟೇ ಹುಷಾರಾಗಿ ಇಟ್ಕೊಳ್ತೀನಿ. ಸೊ ಯೂಸ್ ಮಾಡ್ತೀನಿ, ಯೂಸ್ ಮಾಡಿದಾಗ ನಿಮಗೂ ಕೂಡ ತಿಳಿಸ್ತೀನಿ ಅದ್ರ ಬಗ್ಗೆ. ಆ್ಯಂಡ್ ಏನಾದ್ರು ಹೊಸ ರೆಸಿಪಿನ ಮಾಡ್ತೀನಿ, ಅದರದ್ದು ಒಂದು ವ್ಲಾಗ್ನ ಹಾಕ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಲಾಸ್ಟಾಗಿ ಬಂದುಬಿಟ್ಟು ಒಂದು ಪ್ಲೇಟ್ ಕೊಟ್ಟಿದ್ದಾರೆ ಪ್ಯಾಸ್ಟಿಕ್ದು. ಅದೇನಾದರೂ ಈ ಕಾಫಿ ಟೀ ಕೊಡುವಾಗ, ಯಾರಾದರೂ ಹೊರ್ಗಡೆಯಿಂದ ಬಂದಾಗ ಕಾಫಿ ಟೀ ಕೊಡುವಾಗ ಅಥವಾ ಅರಿಶಿನ ಕುಂಕುಮ ಕೊಡೋದಕ್ಕೆ ಅಂತೂ ತುಂಬ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ ಅವರಿಗೆ, ಸಾರಿ ಕ್ವಾಲಿಟಿ ವೈಸ್ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಕೂಡ ನಾನು ಯೂಸ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಯಾವಾಗ ಯೂಸ್ ಮಾಡ್ತೀನಿ ಆವಾಗ ವಿಡಿಯೋ ಮಾಡಿ ಹಾಕ್ತೀನಿ. ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ನ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ.
So friends, thank you for watching my video. Bye.